ಮಕ್ಕಳಿಗೆ ಎಜುಕೇಶನ್ಗೋಸ್ಕರ ಇಲ್ಲಿ ಒಂದು ದೇವಸ್ಥಾನಗಳಲ್ಲಿ ನಡೆಸ್ತಾ ಇದ್ರು ಎಜುಕೇಶನ್.
ಹಾಂ ಹಾಂ
ಇಲ್ಲಿ ಇವಾಗ ಏನ್ ಪ್ರೆಸೆಂಟ್ ರಿಟೈರ್ಡ್ ರಿಟೈರ್ಡ್ ಆಗಿ ಹೋಗಿದ್ದಾರೋ,
ಚಾವಡಿ ಹಳೆ
ಹಾಂ ಹಾಂ
ಈ ಹಿಂದೆ ರಿಟೈರ್ಡ್ ಆಗಿ ಹೋಗಿದ್ದಾರೋ ಅದೇ
ದೇವಸ್ಥಾನ ಇರ್ತಾವಲ್ಲ, ಅದರಲ್ಲಿ
high school high school ಹೈಸ್ಕೂಲ್ನಾ?
ಅದೇ ಮೇಸ್ಟ್ರುಗಳೇ ಇಲ್ಲಿ ದೇವಸ್ಥಾನಗಳಲ್ಲಿ ಚಾವಡಿಗಳ ಕೆಳಗಡೆ ನಡೆಸ್ತಾ ಇದ್ರು.
ಹಾಂ ಹಾಂ
ಆ ಟೈಮಲ್ಲಿ ರಾಮೇಗೌಡರು ಶಾಸಕರಿದ್ರು.
ಹಾಂ
ಆಗಿನ ಎಪ್ಪತ್ತೆರಡರಲ್ಲಿ ಆಗಿನ ಶಾಸಕ
ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತೆರಡು ಆ ಟೈಮಲ್ಲಿ. ಅವಾಗ ಸರ್ಕಾರದಿಂದ ಅನುದಾನ ಬರುತ್ತೆ, ಏನೋ ನೀವೊಂದು ಬಿಲ್ಡಿಂಗ್ ನೀವು ಎಸ್ಟಾಬ್ಲಿಷ್ ಮಾಡಿ ನಾವು ಸರ್ಕಾರದಿಂದ ಮಾಡ್ತೀವಿ ಅಂದ್ರೆ ಮೀನ್ಸ್ ಏಡೆಡ್.
ಹ್ಞೂ ಎಲ್ಲ ಕೊಡ್ತೀವಿ ಸರ್. ಹಾಂ, ಟೀಚರ್ಸ್ ಎಲ್ಲ.
ಅವಾಗ ಇಲ್ಲಿ ಆಲಂಬಯ್ಯ ರಾಮಯ್ಯ ಅವರಿದ್ದಾರಲ್ವಾ,
ಹಾಂ
ಅವ್ರ ಮಕ್ಕಳು
ಅವ್ರ ಮಕ್ಕಳು ಇದು ಮನೆ ದೇವಸ್ಥಾನ ಅವರು, ಅವ್ರ ಜ್ಞಾಪಕಾರ್ಥವಾಗಿ ಊರಿನ ಜಾಗದಲ್ಲಿ ಇದೊಂದು ಬಿಲ್ಡಿಂಗ್ ಕಟ್ಟಡ ಕಟ್ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಆ ಕಟ್ಟಡ ಕಟ್ಕೊಟ್ಮೇಲೆ ಇಲ್ಲಿ ಎಜುಕೇಶನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇಲ್ಲಿ ಎಂಟು ಒಂಬತ್ತು ಹತ್ತು ನಡೆಯುತ್ತೆ. ಸುಮಾರು ಲಾಸ್ಟ್ ಒಂದು ಐದು ವರ್ಷದ ಹಿಂದೆವರೆಗೂ ಚೆನ್ನಾಗೇ ನಡ್ಕೊಂಡು ನಡ್ಕೊಂಡ್ ಬರುತ್ತೆ.
ಎರಡ್ ಸಾವಿರ ಇಪ್ಪತ್ತರವರೆಗೂ ಚೆನ್ನಾಗಿ ನಡೀತು.
ಹ್ಞೂ
ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಈ ಲೋಕಲ್ ಇರ್ತಾರಲ್ವಾ, ಲೋಕಲ್ ಅಲ್ಲಿ ಸ್ವಲ್ಪ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡೋರು, ಅವರು ಸೆಕ್ರೆ
ಹ್ಞೂ ಹ್ಞೂ ಹ್ಞೂ
ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕೋದು,
ಸೆಕ್ರೆಟರಿ ಆಗ್ತಾರೆ, ಡೈರೆಕ್ಟರ್ ಆಗ್ತಾರೆ, ಚೆನ್ನಾಗಿ ನಡ್ಕೊಂಡ್ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿನ ಸ್ಥಳೀಯರು ಯಾವಾಗ ಇದ್ರ ಕಡೆ ಗಮನ ಕಡಿಮೆ ಕೊಡೋದು ಕಡಿಮೆ ಆಗುತ್ತೋ ಅವಾಗ ಅವರು ಈ ಶೆಟ್ರಿದ್ರಲ್ವಾ, ಅವ್ರ ಫ್ಯಾಮಿಲಿಯವ್ರು ಇದ ಇದಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಬಂದಾಗ ಏನಾಗುತ್ತೆ ಅಂದ್ರೆ ಅವ್ರ ಫ್ಯಾಮಿಲಿಯವ್ರನ್ನೇ ಇಲ್ಲಿ ಸೆಕ್ರೆಟರಿ ಮಾಡ್ಕೊಂಡು ಅವ್ರ ಆರ್ ವಿ ಟ್ರಸ್ಟ್ ಅವ್ರು ಬಂದು ಇದು ಮಾಡ್ಕೊಂಡು ಈಗ ಪ್ರೈವೇಟ್ ಆಗಿ ಒಂದು ಬಿಲ್ಡಿಂಗ್ ಕಟ್ಕೊಂಡು ಅದನ್ನ ನಡ್ಸ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ
ಇಲ್ಲಿರೋ ಟೀಚರ್ಸ್ ಒಬ್ಬೊಬ್ಬರೇ ರಿಟೈರ್ಡ್ ಆಗೋದ್ಮೇಲೆ ಮತ್ತೆ ಹೊಸಬ್ರಿಲ್ಲ.
ಹಾಂ
ಈಗಿರೋದೊಬ್ರು ಹೆಡ್ ಮಾಸ್ಟರ್ ಒಬ್ರು ಅಪಾಯಿಂಟ್ ಇದ್ದಾರೆ,
ಕಿರುಕುಳ ಕೊಟ್ಟು ಓಡಿಸ್ತಾರೆ ಅವರು.
ಈಗ ಇನ್ನ ಇಬ್ರು ಮಾಸ್ಟರ್ ಮೊನ್ನೆ ಜೂನಲ್ಲಿ
ಇದ್ರು
ಹಾಂ
ರಿಟೈ ಟ್ರಾನ್ಸ್ಫರ್ ಆದ್ರು.
ರಿಟೈರ್ಡ್ ಆದ್ರು.
ಹಾಂ
ಇವಾಗ ಇದ್ದಾನಲ್ಲ ಅವ್ನು ಯಾರೋ ಮುರಳಿ ಮೋಹನ್ ಅಂತ ಹೇಳಿ ಕಾರ್ಯದರ್ಶಿ, ಅವ್ನು ಟಾರ್ಚರ್ ಕೊಟ್ಟು
ಹಾಂ
ಟಾರ್ಚರ್ಗೆ ಓಡೋಗ್ಬಿಟ್ರು ಅವರು.
ಕೊಟ್ಟು ಓಡಿಸ್ತಾ ಇವಾಗಿರೋ ಹೆಡ್ ಮಾಸ್ಟರ್ಗೂ ಟಾರ್ಚರ್ ಕೊಡ್ತಾವನೆ.
ಹಾಂ
ಇಲ್ಲಿ ಪ್ರೆಸೆಂಟ್ ವರ್ಕ್
ಹಾಂ
ಅವ್ರಿಗೆ ನಾವೇನೋ ಧೈರ್ಯ ಹೇಳ್ಕೊಂಡಿದ್ದೀರಿ.
ಮಾಡ್ತಾರೆ ಪಿ ಒನ್ ಸಹ ಸ್ಥಳೀಯರು ಇರ್ತಾರೆ.
ಹಾಂ
ಇವಂದು ಏನಂದ್ರೆ ಅವ್ನು ಮುರಳಿ ಮೋಹನ್ದು ದುಡ್ಡು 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 ಮಾಡೋದೆ.
ಹಾಂ ಹ್ಞೂ ಹ್ಞೂ
ಅಲ್ಲಿ ಐದಾರು ಕೋಟಿ ನಾನು ಬಂಡವಾಳ ಹಾಕಿದ್ದೀನಿ, ಇದು ಏಡೆಡ್ ನಡ್ಸೋಕೆ ನಮ್ಗೇನು ಇದ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಆದ್ರೆ ಆ ಇದ್ರನ್ನ ಗಮ ಗಮನ ಕೊಟ್ಟು ಇದ್ರ ಮುಚ್ಚಾಕ್ ನೋಡ್ತಾವ್ರೆ.
ಹ್ಞೂ ಹ್ಞೂ
ಇಪ್ಪ ಐವತ್ತು ವರ್ಷದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐವತ್ತನೇ ವರ್ಷದ ಇದು ಮಾಡಿದ್ರು ಪ್ರೋಗ್ರಾಮ್.
ಹ್ಞೂ ಹ್ಞೂ ಹ್ಞೂ
ಅಂಥ ಸ್ಕೂಲ್ ನೀವು ಮುಚ್ಚಬೇಕಾದ್ರೆ ಸುತ್ತಮುತ್ತ ಮಕ್ಕಳು ಭವಿಷ್ಯ ಏನಾಗಬೇಕು? ನಾವು ಕೇಳಿದ್ರಕ್ಕೆ ಅವ್ರು ಹಿಂಗೆ ಅಂದ್ರು, ನಾವು ಏಡೆಡ್ ನೂರ ಮೂವತ್ತು ಜನ ಇಟ್ಕೊಂಡು ನಾವು ಏಡೆಡ್ ನಡ್ಸೋಕ್ಕಾಗಲ್ಲ, ಇರೋದು ಒಬ್ಬ ಮಾಸ್ಟ್ರು, ನಾವು ಮುಚ್ಚ ಏಡೆಡ್ ಕ್ಲೋಸ್ ಮಾಡ್ತೀರಿ ಅಂತ. ಸರ್ ಆಗಲ್ಲ, ನಾವು ಏನು ಮಾ ನೀವೇನು ಮಾಡ್ತೀರೋ ಮಾಡ್ಕೊ ಹೋಗ್ರಿ ಅಂತ ಅವ್ರ ಉತ್ತರ ಒಂದೇ. ಅದರಲ್ಲೂ ಇವನು ಒಬ್ಬ ದೊಡ್ಡ ಭ್ರಷ್ಟ, ಇವನು ಕಾರ್ಯದರ್ಶಿ, ಇವನು ಅವನೆಲ್ಲ ಮುರಳಿ ಮೋಹನ್. ಅವನು ಮಾಸ್ಟರ್ಗಳು ನಡ್ಸ್ಕೊಂಡ ರೀತಿ ನೋಡ್ಬಿಟ್ರೆ ಅವನು ಯಾವ ಮರ್ಯಾದೆನೇ ಕೊಡಲ್ಲ.
ಅವನ ಕಾರ್ಯದರ್ಶಿ ಆದ್ಮೇಲೆ ಇದೆಲ್ಲ ನಡೀತಾ ಇರೋದು ಸರ್.
ಅವ್ನ್ ಅವನು ಸೆಕ್ರೆಟ್ರಿ ಆದ್ಮೇಲೆ ಸ್ಕೂಲ್ಗೆ ದರಿದ್ರ ಬಂದಿದ್ದು. ಅದ್ರಕ್ಕೆ ಮೊದಲು ಮಾರುತಿ ಹೈಸ್ಕೂಲ್ ಅಂದ್ರೆ ಹೆಗ್ಡಳ್ಳಿ ನಮ್ಮ ದೇವನಹಳ್ಳಿ ತಾಲೂಕು ಕೊಯ್ರ ಅಲ್ಲಿಂದ ಬಂದು ಬರೋರು. ಇವನ್ ಬಂದ್ಮಾಕ ಎಲ್ಲ ಸ್ಟ್ರೆಂತು ಕಮ್ಮಿ ಆಯ್ತು, ಅಡ್ಮಿಷನ್ ಮಾಡ್ಸೋಕೆ ಬಿಡ್ತಾ ಇಲ್ಲ ಇವನು. ಇವಾಗಿರೋ ಹೆಡ್ ಮಾಸ್ಟರ್ಗೂ ಎಲ್ಲಾರ ಪೋಸ್ಟ್ ಖಾಲಿ ಹೋಗು ಹೋಗು, ಅವ್ನ್ದು ಇದೇ ಕೆಲಸ. ನಾನು ಹೇಳ್ದೆ ಸರ್ ದೇವ್ರ ಹೆಸರು ಇಟ್ಟಿರೋದು ನೀವು ಒಳ್ಳೇದಲ್ಲ ನಿಮ್ಗೆ, ಯಾರು ನೀವೇನೋ ನನ್ಗೆ ಹೋಗ್ರಿ, ನಾನು ಮಾಡೋದೇ ಸರಿ. ಇಲ್ಲಿ ಪಾಠ ಮಾಡಿದಲ್ದಿರ ಅವ್ರ ಮಾಸ್ಟರ್ಗಳು ಸರ್ಕಾರದಿಂದ ಸಂಬಳ ಕೊಡೋದು, ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಗೂ ಹೋಗ್ಬೇಕು ಇವು ಪಾಠ ಮಾಡ.
ಹ್ಞೂ ಹ್ಞೂ
ಏನೋ ಇವ್ ನಿಮ್ಸಕ್ಕೆ ಅವ್ರ ಎತ್ತನ ಹೊರಟೋಗ್ಲಿ, ಇಬ್ರು ಹೊರಟೋದ್ರು ಪಾಪ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು.
ಹ್ಞೂ.
ಇವನ್ ಕೂಡ ಟಾರ್ಚರ್ ಸಾಕಪ್ಪ ಸವಾಸ ಅಂದ್ಬಿಟ್ಟು. ಇವನು ಎಲ್ಲಿದ್ನೋ ಬಂದು ಇವನ್ ಬಂದ್ಮಾಕ ಇಡೀ ಸ್ಕೂಲ್ ಕೆಟ್ಟ ಸ್ಕೂಲ್ ಮಾರುತಿ ಹೈಸ್ಕೂಲ್ ಏನು ಹೆಸರಿತ್ತೋ ಅದು ಕಪ್ಪು ಮಸಿ ಬೆಳೆದ್ಬಿಟ್ಟೆ ಇವನು.